இல்ல போலிபாலு பெலியுடன் மண்ணின மக இவனோ பெலியுடன் மண்ணின மக இவனோ செலகி மன வரதவனோஷா நல்ல வருஷ நல்ல வருஷ ಎಂತ ವಿಚಿತ್ರ ನಾನು ಬಯಸಬೇಕಾದ ಹಕ್ಕಿಯನ್ನು ಬೇಟಾಡಬೇಕೆಂದರೆ ಸಹ ಬಳಸಿದೆ ಗೆಳೆಯನಾದೆ ಕೆಳೆಯನಾದೆ ಹೆಂಡತಿ ಸುಂದರಿ ಹರ್ಷ ಎಲ್ಲ ಸ್ವರಲೋಕ ಸುಂದರಿ ಹಸಿರು ಹುಲ್ಲಿನಲ್ಲಿ ಗಿರಿ ಲವೆಲ ಕೆಳಗೆ ಎದ್ದು ಕುಡಿಯುವಾಗ ನೋಡಿದ ಹರ್ಷದಂತೆ ಆ ಕವಿತಳನ್ನು ನೋಡಿದರೆ ಕನುಪ್ರೇನು ಮರುತೋ ವಳದೇ ಆ ಬ್ಯಾವಳವೇ ನನ್ನ ಮನ ಆದರೆ ಸತೀಶ ನನ್ನ ಗೆಳೆಯ ಪ್ರೀತಿಯ ಸಮುದ್ರದಲ್ಲಿ ತೀರಿಸಿಕೊಳ್ಳಲೇಬೇಕು ನನ್ನ ಆಶ ನಮಸ್ಕಾರ ಶ್ರೀಮಂತರಿಗೆ ನಮಸ್ಕಾರ ನಮಸ್ಕಾರ ಧನ್ರಾಜ್ ಹೇಗೆ ನಡೆದಿದೆ ನಮ್ಮ ನೀಲಿನ ವ್ಯವಹಾರ ನೀನೆಂತೂ ಮನೆ ಕಡೆ ಬಂದೇ ಇಲ್ಲ ಎಲ್ಲ ಪೈಸೆ ಸರಿಯಾಗಿದೆ ತಾನೇ ಮತ್ತೇನು ಮಾಡುವುದು ಶ್ರೀಮಂತರೇ ಎಲ್ಲ ಯವರವೂ ಸರಿಯಾಗಿ ನಡೆದಿದೆ ನಾಳೆ ಎಲ್ಲ ಫೈಲು ತೆಗೆದುಕೊಂಡು ನಾನೇ ಬರಬೇಕೆಂದು ಮಾಡಿದ್ದೆ ಆದರೆ ನೀವೇ ಬಂದು ಬಿಟ್ಟಿರಲ್ಲ ಹಾ ನಿಮ್ ಅದು ಅಂದ ಹಾಗೆ ನಿಮ್ಮ ಮಗ ಬಂದ ನಿಂದಲೂ ಸ್ವಲ್ಪ ಕೆಲಸದಲ್ಲಿ ಅಡತಡವಾಗಿ ನಡೆದಿದೆ ಅದು ಅಲ್ಲದೆ ನನ್ನ ಸ್ವಂತ ವಿಷಯಕ್ಕೂ ತಲೆ ಹಾಕುತ್ತಿದ್ದ ಅದನ್ನೇ ನಿಮ್ಮ ಹತ್ತಿರ ಹೇಳುದಕ್ಕೆ ಬರಬೇಕೆಂದು ಮಾಡಿದ ಶ್ರೀಮಂತರೇ ಬರೋಬರ ರೋಗಿ ಬಯಸುದು ಹಾಲ ಡಾಕ್ಟರ್ ಹೇಳಿದ್ರು ಹಾಲ ಅಲ್ಲಮ್ಮ ಹೇಳಕ್ ಬರುದಿಲ್ಲ ಏನು ಸೌಕರ ಇರ್ಲಿ ಈ ವಿಷಯ ಮಾತಾಡ್ರಿ ಯಾಕಂದ್ರ ಸರ್ಪ ತಡೆದು ಬಿಡಬೇಕು ಬಿಡಬಾರ್ದು ಮನುಷ್ಯನ ಕೆಣಗಿ ಬಿಡಬಾರ್ದು ಅಂತರಿ ಮ್ಯಾನೇಜರ್ ನನ್ನ ರೈತನ ಮನಿತನ ಶಿವಪ್ಪ ಹಾಗೂ ಅವನು ಸಾಕಿದ ರಮ್ಯಾ ನೀವು ನನ್ನ ಎದುರಾಗಿ ನಿಂತಿದ್ದಾರೆ ಆ ನನ್ನ ಮಕ್ಕಳು ಜನರಾಜ್ ಆ ಮನೆಯ ಮಕ್ಕಳು ನನ್ನ ಮನೆಗೆ ಬರಲು ಸಿದ್ಧವಾಗಿದ್ದಾಳೆ ಅದನ್ನು ತಡೆಯಬೇಕು ಶ್ರೀಮಂತರೇ ನಿಮ್ಮ ಮಾತಿನ ಅರ್ಥ ನಿಮ್ಮ ವೈರಿ ನನ್ನ ವೈರಿ ಆಗಲೇ ಬೇಕು ಅಷ್ಟೇ ಅಲ್ಲ ತಮ್ಮ ನಮ್ಮ ಚಿಕ್ಕ ಯಜಮಾನ್ರು ಬಯಸಿದು ಆ ಶಿವಪ್ಪನ ಮಗಳು ಅವನ ಬಾಳಿಗೆ ನೀನು ಅಡಿಯಾಗಿ ನಿಲ್ಲಬೇಕು ಅಷ್ಟೇ ಧನ್ ಅಷ್ಟು ಕೆಲಸ ಮಾಡಿದ್ರೆ ಸಾಕು ನನ್ನ ಅರ್ಧ ಆಸ್ತಿ ಕೊಡುತ್ತೇನೆ ಆದ್ರೆ ಆ ಬಡನ ತುಳಿಕೊಡುದು ಅದಕ್ಕೆ ನಿಮ್ಮ ಮಗ ಅಡ್ಡ ಬಂದರೆ ಬುದ್ಧಿ ಹೊಂದಿನಿಂದ ತೆಲಿಯ ಓಡಿಸಬೇಕು ಅವನನ್ನು ನೀನು ಬಿಲ್ ಆದರೆ ನಾನು ಬಾಣ ಹಾಕ್ತೇನೆ ಶಟ್ಟಿ ಕೆಲಸ ಮುಗಿದ ನಂತರ ರಂಡಿ ಎಂದರು ಸರಿ ನಾನೇನು ಯಾವುದಕ್ಕೂ ಹೆಸರುವನ್ನೆಲ್ಲ ನಮ್ಮ ಇಲ್ಲಿವರೆಗೆ ಕರೆ ಅನ್ನೋದೇ ಗೊತ್ತಿಲ್ಲ ಆದರೆ ಆ ಹುಟ್ಟು ಸೂರ್ಯನ ಮೇಲೆ ಆಣಿ ಮಾಡಿ ಹೇಳ್ತೀನಿ ಈ ಮಾತು ಸತ್ಯ ಕೊಟ್ಟ ಮಾತಿಗೆ ಎಂದು ತಪ್ಪೋನಲ್ಲ ಹಿಡಿದ ಹಠ ಎಂದಿ ಬಿಡೋನಲ್ಲ ಈ ಧರ್ಮರಾಜ್ ಆಯ್ತು ಶ್ರೀಮಂತರೇ ನಾವು ಯಾವ ಇರಾದರೂ ನಿಮ್ಮ ಮನೆಗೆ ಬರಬಹುದು ಅದಕ್ಕೆ ನಿಮ್ಮ ಮಗ ಅಡ್ಡ ಬಂದರೆ ಅದರ ಜವಾಬ್ದಾರಿ ನಿಮ್ಮದು ಅಷ್ಟೇನು ತಮ್ಮ ಆ ಕೆಲಸ ಆತಂತ ತಿಳಿ ಸೌಕಾರ ಒಂದ್ ಸ್ವಲ್ಪ ಏನಾರು ಖರ್ಚಿ ಕೊಡಮ್ರೆ ಇವನಿಗೂ ನೀಗನು ಕೊಡೋಣ ಹೋಗು ಅಸ್ತವಾಗುತ್ತದೆ ನೀರಿಟ್ಟಿರುವ ಬಾಮಿನಿಂದ ನಿನ್ನ ಮನೆಗೆ ಟೆಂಕಿಲಿಟ್ಟು ನಿನ್ನ ಸರ್ವ ಆಸ್ತಿಗಳ ನಾನೇ ಒರೇನಾಗಿ ಮೇರೆದಿತ್ತರೆ ನನ್ನ ಹೆಸರು ದನಿಕ್ಕರ ದನರಾಜನಾಲೈ ಧರ್ಮರಾಜ ಹಣದಿ ನಿinnedದು ಎಣ್ಣೆ ನಿನ್ನದು ಆದರೆ ಕಂಕಿ ನಿinnedದು ಲಕ ಲಕ ಸವಿತಾ ಹಿಂದೊಮ್ಮೆ ನನ್ನ ಕೈಯಿಂದ ಬುದ್ಧಿವಂತೆಯಿಂದ ಪರಗೆ ಹೋದಿ ಅದೇ ಎಂದರೆ ಒಂದೇ ಮನೆಯಲ್ಲಿ ಹತ್ತಿಗಳನ್ನು ಹೊಡೆಯಲೇಬೇಕು